ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ಇಲ್ಲಿ ದೃಷ್ಟಿಯ ಮೇಲೆ ಅಟ್ಯಾಕ್ ಆಗ್ತದೆ. ಹಾಗಿದ್ರೆ ಶರು ಹೂಡಿದ ಬಾಣಕ್ಕೆ ನಿಜವಾಗ್ಲೂ ಕೂಡ ದೃಷ್ಟಿ ತನ್ನ ಪ್ರಾಣವನ್ನೇ ಪಣಕ್ಕಿಡಬೇಕಾಗತ್ತಾ? ಈ ಕಡೆ ದತ್ತನ ಒಂದು ಮಡಿಲಲ್ಲಿ ದೃಷ್ಟಿ ಏನಾಯಿತು, ಏನು ಕತೆ ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಯಾವಾಗ ದೃಷ್ಟಿ ಶರು ವಿರುದ್ಧ ತಿರುಗಿ ಬಿದ್ಲು, ಇಲ್ಲಿ ಶರು ದೃಷ್ಟಿನ ಹೇಗಾದರೂ ಮಾಡಿ ಈ ಮನೆಯಿಂದ ಕಳಿಸ್ಬೇಕು ಅಂತ ಪಕ್ಕ ಪ್ಲಾನ್ ಮಾಡ್ಕೊತಿದ್ದಾರೆ. ಅದ್ರ ಪ್ರಕಾರವಾಗಿ ಸಾಕಷ್ಟು ರೀತಿಯ ಪ್ರಯತ್ನವನ್ನು ಕೂಡ ಮಾಡ್ತಾರೆ. ದತ್ತನನ್ನು ಎಮೋಷ್ನಲಿ ಬ್ಲಾಕ್ ಮಾಡ್ತಾರೆ, ದೃಷ್ಟಿಯನ್ನು ಮನೆಯಿಂದ ಹೊರಗಡೆ ದಬ್ಬೋ ಥರ ಮಾಡ್ತಾರೆ. ಅದೇ ರೀತಿ ದತ್ತ ಕೂಡ ಕೈಗೊಂಬೆಯಾಗಿ ದೃಷ್ಟಿಗೆ ಶಿಕ್ಷೆ ಕೊಡೋಕ್ಕೂ ಮುಂದಾಗ್ತಾರೆ. ಆದರೆ ದೃಷ್ಟಿಯ ಒಳ್ಳೆಯತನ ದತ್ತನ ಮನಸ್ಸನ್ನು ಗೆಲ್ತಾ ಹೋಗುತ್ತೆ. ಈ ಕಡೆ ದೃಷ್ಟಿಗೆ ಸರಿಯಾಗಿ ಪಾಠ ಕಲಿಸ್ಬೇಕು, ಅವಳು ಇನ್ನೊಂದು ಕ್ಷಣ ಬೆಚ್ಚಿ ಬೀಳಬೇಕು ಶರು ವಿನ ಮುಂದೆ ಅಂತ ಯೋಚನೆ ಮಾಡಿದಂಥ ಶರು ಅವಳ ಮೇಲೆ ಅಟ್ಯಾಕ್ ಮಾಡಿಸೋಕೆ ಸಿದ್ಧವಾಗಿದ್ದಾಳೆ. ಈ ಕಡೆ ಇಡೀ ಮನೆಯವರೆಲ್ಲರೂ ಕೂಡ ಮನೇಲಿ ಇಲ್ಲದೇ ಇರೋ ರೀತಿ ಮಾಡಿ ಇಲ್ಲಿ ದೃಷ್ಟಿ ದತ್ತ ಮಕ್ಕಳನ್ನ ಮಾತ್ರ ಮನೇಲಿರುವ ಹಾಗೆ ಮಾಡಿ ಇಲ್ಲಿ ಶರು ಮತ್ತು ಹೇಮಾ ಜೊತೆ ಹೊರಗಡೆ ಹೋಗ್ತಾರೆ. ಈ ಕಡೆ ದತ್ತ ದೃಷ್ಟಿ ಮಕ್ಕಳು ಮಾತ್ರ ಮನೆಯಲ್ಲಿದ್ದಾರೆ. ಈ ಕಡೆ ಮಕ್ಕಳನ್ನ ಮಲಗಿಸಿದಂಥ ದೃಷ್ಟಿ, ಕಾಳಜಿ ಮಾಡಿದಂಥ ರೀತಿ ಇದೆಲ್ಲವನ್ನ ಕೂಡ ದತ್ತಾಬಾಯಿ ನೋಡುತ್ತೆ. ನಿಜವಾಗ್ಲೂ ದೃಷ್ಟಿಯ ಒಳ್ಳೆತನಕ್ಕೆ ಮನಸ್ಸೋತೆ ಬಿಡ್ತಾರೆ. ನಿಜವಾಗ್ಲೂ ಇದು ಯಾವ್ದೋ ನಾಟಕ ಅಂತ ಅನ್ನಿಸ್ತಿಲ್ಲ. ನಿಜವಾಗ್ಲೂ ದೃಷ್ಟಿ ಏನು ಮಾಡ್ತಿದ್ದಾಳೋ ಇದೆಲ್ಲ ಕೂಡ ನಿಜವಾಗಿ ಮನಸ್ಸಿನಿಂದ ಮಾಡ್ತಿದ್ದಾಳೆ ಅಂತಾನೆ ಅನಿಸುತ್ತೆ. ಎಷ್ಟೋ ಬಾರಿ ಅವಳ ಒಳ್ಳೆತನಗಳು ಮನಸ್ಸಿಗೆ ಇಷ್ಟ ಆಗ್ತವೆ. ಆದರೆ ಒಂದು ಕ್ಷಣ ಇವಳು ನನಗೆ ಮೋಸ ಮಾಡೋದನ್ನು ನೆನಪು ಮಾಡಿಕೊಂಡ್ರೆ ಖಂಡಿತ ಮನಸ್ಸಿಗೆ ಕಸಬಿಸಿ ಆಗ್ಬಿಡುತ್ತೆ ಅಂತ ಅಂದ್ಕೊಂಡು ಯೋಚನೆ ಮಾಡ್ತಾರೆ. ನಂತರ ದೃಷ್ಟಿ ಮಕ್ಕಳನ್ನ ಮನಗಿಸಿ ಹೋದವಳಿಗೆ ಮತ್ತೆ ಸಮಾಧಾನ ಆಗೋದಿಲ್ಲ, ಮತ್ತೆ ವಾಪಸ್ ಬರ್ತಾಳೆ. ದತ್ತಾಬಾಯಿ ಮಲ್ಕೊಂಡಿರ್ತಾರೆ. ಆಲ್ರೆಡಿ ಆಗಂತುಕ ಶರು ಕಳಿಸಿದಂತಹ ಕಡೆ ರೌಡಿ ಮನೆಗೆ ನುಗ್ಗಿದ್ದಾಗದ ಈ ಕಡೆ ದತ್ತಾಬಾಯಿ ಮಲಗಿದ್ದನ್ನು ನೋಡಿ ಖುಷಿಯಿಂದ ತಿರುಗಿ ಮನೆಗೆ ವಾಪಸ್ ಹೋಗಿ ಅಂತ ಹೋಗಬೇಕಾದ್ರೆ ಆಗಂತುಕ ದೃಷ್ಟಿ ಮೇಲೆ ಅಟ್ಯಾಕ್ ಮಾಡೋಕೆ ಮುಂದಾಗ್ತಾರೆ. ದೃಷ್ಟಿ ದತ್ತಾಬಾಯಿನನ್ನು ಎಬ್ಸೋಕೆ ಟ್ರೈ ಮಾಡಿದ್ರು ಕೂಡ ದೃಷ್ಟಿಯನ್ನು ಎಳ್ಕೊಂಡಿದ್ದೆ, ದೃಷ್ಟಿಯನ್ನು ಬಾಯಿ ಮುಚ್ಚಿದ್ದೆ. ಈ ಕಡೆ ದತ್ತಾಬಾಯಿಗೆ ಎಚ್ಚರ ಆಗೇ ಬಿಡುತ್ತೆ. ಎಚ್ಚರ ಆಗಿದ್ದೆ ದೃಷ್ಟಿ ಮೇಲೆ ಅಟ್ಯಾಕ್ ಮಾಡಿದ್ದನ್ನು ನೋಡಿದೆ, ಬಿಟ್ಟು ಬಿಡುವಿಲ್ಲ ಅಂದರೆ ನಿನ್ನ ಕಥೆಯನ್ನು ಮುಗಿಸ್ಬಿಡ್ತೀನಿ ಅಂತ ಹೇಳಿ ದತ್ತಾಬಾಯಿ ಹೇಳ್ತಾರೆ. ದೃಷ್ಟಿಯನ್ನು ತಳ್ಳಿದ್ದೆ ಆ ವ್ಯಕ್ತಿ ಎಸ್ಕೇಪ್ ಆಗೋ ಬದಲು ಜೋರಾಗಿ ದೃಷ್ಟಿ ಹೊಟ್ಟೆಗೆ ಚುಚ್ಚೇ ಬಿಡ್ತಾರೆ ಚಾಕುವಿನಿಂದ. ಚಾಕುವಿನಿಂದ ಚುಚ್ಚಿದ ದೃಷ್ಟಿ ದತ್ತನ ಮಡಿಲನ್ನು ಸೇರ್ತಿದ್ದಾಳೆ. ಈ ಕಡೆ ನಿಜವಾಗ್ಲೂ ಕೂಡ ದತ್ತಾಬಾಯಿ ದೃಷ್ಟಿಯನ್ನು ನೋಡಿ ಆಘಾತಕ್ಕೊಳಗಾಗ್ತಿದ್ದಾರೆ. ಆ ಕಡೆ ರೌಡಿ ಎಸ್ಕೇಪ್ ಆಗ್ತಿದ್ದಾರೆ. ಈ ಕಡೆ ದೃಷ್ಟಿಯ ಪರಿಸ್ಥಿತಿ ಚಿಂತಾಜನಕವಾಗಿದೆ. ಸಾವು ಬದುಕಿನ ಹೋರಾಟದಲ್ಲಿ ದೃಷ್ಟಿ. ಹಾಗಿದ್ರೆ ದತ್ತಾಬಾಯಿ ಏನು ಮಾಡಬಹುದು? ದೃಷ್ಟಿಯನ್ನು ಬದುಕಿಸ್ಕೊಂಡು ದೃಷ್ಟಿಯ ಮೇಲೆ ಇರ್ತಕ್ಕಂಥ ದ್ವೇಷ ಹೋಗಿ ದೃಷ್ಟಿಯ ಮೇಲೆ ಪ್ರೀತಿ ಕಡೆ ತಿರುಗುತ್ತಾ ದ್ವೇಷ ಅನ್ನೋದನ್ನು ಕಾದು ನೋಡಬೇಕಾಗಿದೆ. ಶರು ಮಾಡಿದ ಪ್ಲಾನ್ ಶರುವಿಗೆ ಕೆಡ್ಡ ತೋಳುತ್ತಾ ಅನ್ನೋದನ್ನು ಕೂಡ ಕಾದು ನೋಡಬೇಕಾಗಿದೆ.